ನೀವು ಬ್ಲಡ್ ಡೊನೇಟ್ ಮಾಡಕ್ ಬಂದಿದ್ದೀರಾ? ಬ್ಲಡ್ ಡೊನೇಟ್ ಮಾಡಕ್ ಬಂದಿದ್ದೀರಾ? ಅದಕ್ಕೆ ನೋಡ್ತಾ.
ತಿಂಗಳಿಂದ ನಮ್ಮ ಎರಡೂ ಶಿಕ್ಷಣ ಸಂಸ್ಥೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂತಹ ಸಿಬ್ಬಂದಿ ವರ್ಗದವರ ಶ್ರಮ ಇವತ್ತು ಫಲ ಆಗಿ ಬಂದಿದೆ. ಇವತ್ತು ಇವತ್ತು ರಕ್ತದಾನ ಎಷ್ಟು ಮಹತ್ವ ಪಡ್ಕೊಂಡಿದೆ ಇದರ ಬಗ್ಗೆ ಈಗ ಆಲ್ರೆಡಿ ಚಿಕ್ಕಬಳ್ಳಾಪುರ ಜನಕ್ಕೆ ಎಲ್ರಿಗೂ ಗೊತ್ತಿದೆ. ಇವತ್ತು ನಿಜವಾಗ್ಲೂ ಸಹ ಬೇರೆ ಎಲ್ಲ ಕಾರ್ಯಕ್ರಮಗಳಿಗೆ ಜನನ ಕರ್ಕೊಂಬರೋದು ಬೇರೆ ಥರ, ಆದರೆ ರಕ್ತದಾನಕ್ಕೆ ಜನ ಬರ್ತಾ ಇದ್ದಾರಲ್ವಾ, ಅದು ಸ್ವಯಂ ಪ್ರೇರಿತರಾಗಿ ಬರ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಸಮಯ ಹತ್ರ ಹತ್ರ ಒಂದು ಗಂಟೆ ಆಗ್ತಾ ಬಂದಿದೆ. ಸಾವಿರದ ಇನ್ನೂರರ ಗಡಿಯನ್ನು ನಾವು ಈಗ ಆಲ್ರೆಡಿ ದಾಟಿದ್ದೇವೆ. ಸಂಜೆ ಒಳಗಡೆ ಕನಿಷ್ಠ ಐದು ಸಾವಿರ ಯೂನಿಟ್ಗಳನ್ನು ದಾಟ್ತೇವೆ ಅಂತಕ್ಕಂಥ ತುಂಬ ವಿಶ್ವಾಸವನ್ನು ವ್ಯಕ್ತಪಡಿಸ್ತೇನೆ. ಇವತ್ತು ಈ ಕಾರ್ಯಕ್ರಮಕ್ಕೆ ನಮ್ಮ ನಾಯಕರಾದಂಥ ಕೇಶವ ರೆಡ್ಡಿ ಅಣ್ಣವರು ಮತ್ತು ಸಂಸದರಾದಂಥ ಡಾಕ್ಟರ್ ಕೆ ಸುಧಾಕರ್ ಅವರು ಸಂಜೆ ಒಳಗಡೆ ಆಗಮಿಸ್ತೀನಿ ಅಂತ ನನಗೆ ಈಗ ತಾನೇ ಸುದ್ದಿ ತಿಳಿದಿದೆ. ಹಾಗಾಗಿ ರಕ್ತದಾನ ಮಾಡಿರ್ತಕ್ಕಂಥ ಪ್ರತಿಯೊಬ್ಬ ದಾನಿ ಇವತ್ತು ನಾವು ಎಷ್ಟೇ ಮನವಿ ಮಾಡ್ಬೋದು, ಎಷ್ಟೇ ಜಾಗೃತಿ ಮೂಡಿಸ್ಬೋದು, ಇಲ್ಲಿ ಬಂದು ರಕ್ತದಾನ ಮಾಡಿರ್ತಕ್ಕಂಥದ್ದು ಇವತ್ತು ಆ ದಾನಿಗಳು ಇವತ್ತು ನಿಜವಾಗ್ಲೂ ಸಹ ನಾವು ಮೆಚ್ಚಲೇಬೇಕಾಗ್ತದೆ. ಆ ರಕ್ತದಾನಕ್ಕೆ ಬಂದಿರತಕ್ಕಂಥದ್ದು ಇದರ ಎಲ್ಲ ಸಂಪೂರ್ಣ ಕ್ರೆಡಿಟ್ ಯಾರಿಗಾದ್ರೂ ಸೇರುತ್ತೆ ಅಂತಂದ್ರೆ ಚಿಕ್ಕಬಳ್ಳಾಪುರದ ಜನತೆಗೆ. ಇವತ್ತು ನಾವೇನೇ ಮನವಿ ಮಾಡಿದ್ರು ಸಹ ಅದಕ್ಕೆ ಸ್ಪಂದಿಸಿ ಬಂದು ಇಂಥದ್ದೊಂದು ಯಾವುದೇ ರೀತಿಯಾದಂಥ ಭೇದ ಭಾವ ಇಲ್ಲದೆ, ಜಾತಿ ಇಲ್ಲ, ಮತ ಇಲ್ಲ, ಪಕ್ಷ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ, ಯಾವುದೇ ಇಲ್ಲದೆ ಎಲ್ಲರೂ ಭಾಗವಹಿಸಿ ಇವತ್ತು ಈ ರಕ್ತದಾನವನ್ನು ಯಶಸ್ವಿ ಮಾಡ್ತಾ ಇದ್ದಾರೆ.
ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ. ಕಳೆದ ಬಾರಿ ಒಂದಷ್ಟು ಜನ ನಾವು ಕಾದಬೇಕಾಯ್ತು, ಎರಡು ಗಂಟೆ ಕಾಯಬೇಕಾಯ್ತು, ಮೂರು ಗಂಟೆ ಕಾಯಬೇಕಾಯ್ತು ಅಂತ ನನಗೆ ದೂರವಾಣಿ ಮುಖಾಂತರ ತಿಳಿಸಿದ್ರು. ಇವತ್ತು ಎಲ್ಲ ಏರ್ಪಾಟುಗಳನ್ನು ತುಂಬ ಸರಾಗವಾಗಿ ಮಾಡಿದ್ದೇವೆ. ಯಾರೂ ಸಹ ಎಲ್ಲೂ ಸಹ ಕಾಯುವಂಥ ಅವಶ್ಯಕತೆ ಇಲ್ಲ. ನೇರವಾಗಿ ಬಿ ಪಿ ಕೌಂಟರ್ಗೆ ಹೋಗ್ಬೋದು, ಬಿ ಪಿ ಮುಗಿಸ್ಕೊಂಡು ಗ್ರೂಪಿಂಗ್ ಮಾಡ್ಬೋದು. ಗ್ರೂಪಿಂಗ್ ಆದ ತಕ್ಷಣ ನಿಮ್ಮನ್ನು ರಕ್ತದಾನ ಪಡ್ಕೊಳ್ತಕ್ಕಂಥ ಸ್ಥಳಕ್ಕೆ ಕರ್ಕೊಂಬರ್ತಾರೆ. ಎಲ್ಲ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದಲ್ಲಿ ಸಂಪೂರ್ಣ ಪ್ರೋಸೆಸ್ಸನ್ನು ಮುಗಿಸಿ ನಿಮ್ಮನ್ನು ಕಳಿಸ್ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಮಾಧ್ಯಮದ ಮುಖಾಂತರ ಮತ್ತೊಮ್ಮೆ ರಕ್ತದಾನ ಮಾಡಿದಂತಹ ಪ್ರತಿಯೊಬ್ಬರಿಗೂ ಸಹ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ತಿಳಿಸ್ತೇನೆ.